ದೆಹಲಿಯಲ್ಲಿ ನಡೆದ ಎಐ ಶೃಂಗಸಭೆಯಲ್ಲಿ ವಿಶ್ವದೆದುರು ಭಾರತದ ಮಾನ ಹರಾಜು ಹಾಕುವ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಕಾಂಗ್ರೆಸ್ಸಿನ ಕಾರ್ಯಕರ್ತರು ಏಕಾಏಕಿ ನುಗ್ಗಿ ದೇಶದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಅಪಮಾನ ಮಾಡಿದ್ದಾರೆ. ಇದು ಖಂಡನೀಯ ಎಂದು ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಬೆಳಗಾವಿ ಜಿಲ್ಲೆಯಲ್ಲಿ ಭಾರೀ ಪ್ರತಿಭಟನೆಯನ್ನ ನಡೆಸಿದರು. ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಅಧ್ಯಕ್ಷ ಮಹಾಂತೇಶ್ ಚಿನ್ನಪ್ಪಗೌಡ್ರು, ಮಹಾಂತೇಶ್ ವಕ್ಕುಂದ ಹಾಗೂ ಬಿಜೆಪಿ ಕಾರ್ಯಕರ್ತರಿಂದ ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನೆ ಮುಖಾಂತರ ತೆರಳಿ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವ ಪ್ರಯತ್ನ ಕೂಡ ನಡೆಯಿತು. ಈ ವೇಳೆ ಪ್ರತಿಭಟನಾ ನಿರತರನ್ನ ತಡೆದು ಪೊಲೀಸರು ವಶಕ್ಕೆ ಪಡೆದರು.
ಅಂತಾರಾಷ್ಟ್ರೀಯ ಎ I ಶೃಂಗಸಭೆಯಲ್ಲಿ ದೇಶವನ್ನ ಜಗತ್ತಿನ ಎ I capital ಆಗಿ ಮಾಡುವಂತಹ, ಜಗತ್ತಿನ ಅತಿದೊಡ್ಡ ಕೃತಕ ಬುದ್ಧಿಮತ್ತೆಯ ರಾಜಧಾನಿ ಭಾರತ ಆಗ್ಲಿಕ್ಕೆ ನಾವು ಮಾಡ್ತಿರುವಂತಹ ಒಂದು ಪ್ರಯೋಗದ ಅಡಿಯಲ್ಲಿ ದೇಶದ ಘನತೆಯನ್ನ ಎತ್ತಿ ಹಿಡಿಯುವಂತಹ, ಇಡೀ ದೇಶಕ್ಕೆ ವಿಶ್ವಗುರುವನ್ನ ಭಾರತವನ್ನಾಗಿ ಮಾಡುವಂತಹ ಒಂದು ಪ್ರಯತ್ನದಲ್ಲಿ ಕಾಂಗ್ರೆಸ್ಸಿನ ಕೆಲವು ಬುದ್ಧಿಹೀನ ಅಯೋಗ್ಯ ರಾಜಕಾರಣಿಗಳು, ಅರ್ಬನ್ ನಕ್ಸಲ್ ಆಗಿರುವಂತವರು ಒಂದು ಷಂಡ ಕೃತ್ಯವನ್ನ ಮಾಡಿ ಇಡೀ ದೇಶದ ಮಾನವನ್ನ ಜಗತ್ತಿನ ಮುಂದೆ ಹರಾಜು ಮಾಡುವಂತಹ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಆ ಒಂದು ಅಂತಾರಾಷ್ಟ್ರೀಯ ಸಮುದಾಯ ಅಲ್ಲಿ ಬಂದಿರುವಂತಹ ಸಂದರ್ಭದಲ್ಲಿ ಭಾರತದ ಎಲ್ಲ ಕೈಗಾರಿಕೆಗಳು, ಉದ್ಯಮಿಗಳು, ವಿಜ್ಞಾನಿಗಳು, ತಂತ್ರಜ್ಞರಿರುವಂತಹ ಸ್ಥಳದಲ್ಲಿ ಬಟ್ಟೆ ಬಿಚ್ಚಿ ಅರೆನಗ್ನವಾಗಿ ಪ್ರತಿಭಟನೆಯನ್ನ ಮಾಡಿ ಅದನ್ನ ವಿರೋಧ ಮಾಡುವಂತಹ ಒಂದು ಕೃತ್ಯವನ್ನ ಎಸಗಿ ಇಡೀ ದೇಶದ ಮಾನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹರಾಜು ಮಾಡುವಂತಹ ಒಂದು ಕೆಲಸ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಹಾಗೂ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಸರ್ಕಾರವನ್ನ ನಾವು ಈ ರೀತಿ ಹೀಯಾಳಿಸುವುದರಿಂದ ಏನೋ ಸಾಧನೆ ಮಾಡ್ತೀವಿ ಅನ್ನುವಂತಹ ಒಂದು ಮನಸ್ಥಿತಿಯಲ್ಲಿ ಹೊರಟಿರುವಂತಹ ಕಾಂಗ್ರೆಸ್ನವರು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಸರ್ಕಾರ ಬಂದ್ರು ಅದು ಸರ್ಕಾರ ಕೆಲಸ ಮಾಡೋದು ದೇಶದ ಹಿತಕ್ಕಾಗಿ, ದೇಶದ ಜನರ ಹಿತಕ್ಕಾಗಿ ಅನ್ನುವಂಥದ್ದು. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನೀವು ಅಂತಾರಾಷ್ಟ್ರೀಯ ಮಾಧ್ಯಮ ಹಾಗೂ ಅಂತಾರಾಷ್ಟ್ರೀಯ ಜನರ ಸಮ್ಮುಖದಲ್ಲಿ ಈ ದೇಶದ ಮರ್ಯಾದೆಯನ್ನು ಹಾಳು ಮಾಡುವಂತಹ ಒಂದು ಹೀನ ಕೃತ್ಯವನ್ನು ಮಾಡಿರುವಂತಹ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ವಿರುದ್ಧ ಇವತ್ತು ನಾವು ಬೆಳಗಾವಿಯಲ್ಲಿ ಪ್ರತಿಭಟನೆ ಮಾಡಿದ್ದೇವೆ. ಕಾಂಗ್ರೆಸ್ ಕಚೇರಿಯನ್ನು ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಕೂಡ ನಡೀತು. ಪೊಲೀಸರು ನಮ್ಮನ್ನು ಇವತ್ತು ಬಂಧಿಸಿ ಇಲ್ಲಿಗೆ ಆಗಲೇ ಸ್ಟೇಷನ್ ಕರ್ಕೊಂಡ್ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಈ ರೀತಿಯ ದೇಶದ ಮರ್ಯಾದೆಯನ್ನು ಹಾಳು ಮಾಡುವಂತ ಯಾವುದೇ ಒಂದು ಕೃತ್ಯವನ್ನು ಮಾಡಿದ್ರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ನಾವು ಇದೇ ರೀತಿ ಅಥವಾ ಇದಕ್ಕಿಂತ ಅತ್ಯುಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ, ಅವರಿಗೆ ನಮ್ಮ ಬಿಸಿಯನ್ನ ತೋರಿಸ್ಬೇಕಾಗ್ತದೆ ಅನ್ನುವಂತ ಒಂದು ಸಂದೇಶವನ್ನ ನಾನು ಇವತ್ತು ಹೇಳಕ್ ತಿಳಿಸ್ತೀನಿ.
ಒಳಗ ಕೆಲವೊಂದು ಕಾಂಗ್ರೆಸ್ ಗುಂಡಾಗಳು ಆ ಎ I ಸಮಿತಿ ಒಳಗ ಪರ್ಮಿಷನ್ ಇಲ್ಲದೆ ಇದ್ರು ಕೂಡ ಸ್ಕ್ಯಾನರ್, ಡೂಪ್ಲಿಕೇಟ್ ಸ್ಕ್ಯಾನರ್ ಅನ್ನ ಬಳಸಿ ಆ ಎ I ಸಮಿತಿ ಒಳಗಡೆ ಬಂದು ಏಕಾಏಕಿ ಅಂಗಿಯನ್ನ ಉಚ್ಚಿ ಆ ಈ ದೇಶದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಂಬಾ ಜನ ಅಲ್ಲಿ ಬೇರೆ ದೇಶದಿಂದ ಬಂದಂತ ಪ್ರತಿನಿಧಿಗಳ ಎದುರುಗಡೆ ಅಂಗಿ ಬಿಚ್ಚಿ ನಗ್ನವಾಗಿ ದೇಶದ ಮಾನ ಹರಾಜು ಮಾಡುವಂತ ಕೆಲಸ ಕಾಂಗ್ರೆಸ್ ಕೆಲವೊಂದು ಗುಂಡಾಗಳನ್ನ ಮಾಡಿದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸ್ತೇವೆ. ಇದು ಇವತ್ತು Narendra Modi ಅವರಿಗೆ ಅವಮಾನ ಮಾಡುವಂತ ದೃಷ್ಟಿ ಇ- ಇಟ್ಕೊಂಡು ಮಾಡಿದಂತ ಇವರು ದೇಶಕ್ಕೆ ಅವಮಾನ ಮಾಡುವಂತ ಕೆಲಸ ಅಥವಾ ದೇಶದ್ರೋಹದ ಕೆಲಸವನ್ನ ಇವರು ಮಾಡ್ತಾ ಇದ್ದಾರೆ. ಇದನ್ನ ಎಲ್ಲ ಈ ರಾಜ್ಯ ದೇಶಾದ್ಯಂತ ಇವತ್ತು ಯುವ ಮೋರ್ಚಾ ಖಂಡಿಸ್ತಾ ಇದೆ. ಇಂಥ ದೇಶದ್ರೋಹದ ಕೆಲಸ ಕಳೆದ ಎಪ್ಪತ್ತು ವರ್ಷಗಳಿಂದ ಇದನ್ನೇ ಮಾಡಿರುವಂತ ಕಾಂಗ್ರೆಸ್ ಇವತ್ತಿಗೂ ಕೂಡ ಇದನ್ನೇ ಮುಂದುವರಿಸಿರುವುದು ವಿಪರ್ಯಾಸ. ತಮ್ಮ ಹತಾಶೆ ಒಳಗಾಗಿದ್ದಾರೆ. ದೇಶದೊಳಗೆ ಇವರು ಪ್ರತಿನಿಧಿಗಳಾಗಿಲ್ಲ. ಇವತ್ತು ಚುನಾಯಿತ ಪ್ರತಿನಿಧಿಗಳು ಚುನಾವಣೆ ಎಲ್ಲ ಪ್ರತಿಯೊಂದನ್ನು ಸೋಲುತ್ತಿರುವ ಕಾರಣ ಇವರು ಅದೇ ಹತಾಶೆ ಮನೋಭಾವದಿಂದ ಇಂಥ ಕುಕೃತ್ಯ ಮತ್ತು ದೇಶದ್ರೋಹದ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದನ್ನ ಯುವ ಮೋರ್ಚಾ ಖಂಡಿಸ್ತದೆ ಅಂತೇಳಿ ಈ ಮುಖಾಂತರ ಹೇಳ್ತೇನೆ.